10 ವರ್ಷಗಳ ನಂತರ ಮತ್ತೆ ಅದೇ ದಿನಗಳನ್ನ ಮರಳಿ ಪಡೆಯಲು Duniya 2 ನಮ್ಮ ಮುಂದೆ ಇವತ್ತು ಧ್ವನಿ ಸುರುಳಿ ಬಿಡುಗಡೆ. ಬಿಜೆ ಭರತ್ ಅವರ ಸಂಗೀತ ಹಾಗೂ ಅಕ್ಷಯ ಆಡಿಯೋಸ್, ನಮ್ಮ TP sir ಅವರ ಆಡಿಯೋ ಕಂಪನಿನೇ Duniya 2 ಕೂಡ ರಿಲೀಸ್ ಮಾಡ್ತಿದ್ದಾರೆ. ಮೊದಲಿಗೆ Duniya 2 ಸಿನಿಮಾದ ಆಡಿಯೋ ಈಗಾಗ್ಲೇ ಸಾಗರದ ನಮ್ಮ ಮಾರಿಕಾಂಬ ವೇದಿಕೆಯಲ್ಲಿ ಆಲ್ರೆಡಿ ಬಿಡುಗಡೆ ಆಗಿದೆ ಪಬ್ಲಿಕಲಿ. ಬಟ್ ನಮ್ಮ ಮುಂದೆ ಅಂದ್ರೆ ಮಾಧ್ಯಮದವರ ಮುಂದೆ, ಮೀಡಿಯಾ ಮುಂದೆ ಆಡಿಯೋ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಇಲ್ಲಿ ಸೇರ್ತೀವಿ.
ಇವತ್ತಿನ ಈ ದುನಿಯಾ ಚಿತ್ರದ 10 ವರ್ಷದ ಸಮಾರಂಭ ಕೂಡ ಇದರಲ್ಲಿ ಸೇರ್ಕೊಂಡಿದೆ. ಇಡೀ ಚಿತ್ರರಂಗದ ಇತಿಹಾಸದಲ್ಲೇ ಇಲ್ಲಿವರೆಗೆ ಯಾರು ಈ 10 ವರ್ಷ ಒಂದು ಸಿನಿಮಾ ಬಿಡುಗಡೆ ಆಗಿ 10 ವರ್ಷ ಆದ್ಮೇಲೆ ಒಂದು ಸಮಾರಂಭ ಮಾಡ್ಬೇಕು ಅನ್ನೋದು ಯಾರಿಗೂ ಹೊಳೆದಿರಲಿಲ್ಲ. ಕೆಲವು ಚಿತ್ರಗಳು 25 ವರ್ಷ ಆದ್ರೂ ಕೂಡ ಅದು ಯಾಕೆ ಹೊಳೆದಿಲ್ಲ ಅಂತ ಗೊತ್ತಿಲ್ಲ. ಆದ್ರೆ ಸಿದ್ದರಾಜ್ ಅವರಿಗೆ ಅದು ಹೊಳೆದಿದೆ. ತುಂಬಾ ಒಳ್ಳೆ ಇದನ್ನ ದಾರಿ ಮಾಡಿಕೊಟ್ಟಿದ್ದಾರೆ ಮುಂದಿನ ಇವರಿಗೆ. ನಿಜವಾಗ್ಲೂ ಇದು ಮಾಡ್ಬೇಕಾದ, ಯಾಕಂದ್ರೆ ಒಂದು ಸಕ್ಸಸ್ ಅದನ್ನು ನೆನ್ಸ್ಕೊಳ್ಳೋದು 10 ವರ್ಷ ಆದ್ಮೇಲೆ ತುಂಬಾ ಸಂತೋಷದ ವಿಚಾರ. ಅದೊಂದು. ಇವತ್ತು ಈ Duniya 2 ಚಿತ್ರತಂಡಗಳ ಈ ಹರಿ ಆಗ್ಲಿ, ನಮ್ಮ ಎಲ್ಲ ಇವರು ಕೂಡ, ಹಿತ, ಯೋಗಿ, ಆಮೇಲೆ BJ Bharat, ಇವರೆಲ್ಲ ಈಗ ಎಲ್ಲ ನನ್ನ ದುನಿಯಾ ತಂಡದ ಅಲ್ಲಿಂದನೇ ಜೊತೆಯಲ್ಲಿದ್ದವರು. ಆಮೇಲೆ BJ Bharat ಬಗ್ಗೆ ನಾನು ಹೇಳ್ಬೇಕು. ನಾನು ದುನಿಯಾ ಚಿತ್ರಕ್ಕೆ ಸಾಂಗ್ಗಳು ಮಾಡುವಾಗ ಅವಾಗೆಲ್ಲ ಏನಂತಂದ್ರೆ, ಈ ಹೊಸ ಹುಡುಗರು ಯಾರು ಕೀಬೋರ್ಡಿಸ್ಟ್ಗಳಿದ್ದಾರೆ ಅಂತೇಳಿ ಹುಡ್ಕೊಂಡು ಹೋಗ್ತಿದ್ದೆ. ಎರಡು ಉದ್ದೇಶ, ಒಂದು, ನನ್ನ ಹಾಡುಗಳು ಔಟ್ಡೇಟೆಡ್ ಆಗಿ ಕೇಳಬಾರ್ದು, ಅದು ಹೊಸ ಟ್ರೆಂಡಿ ತರ ಕೇಳ್ಬೇಕಾದ್ರೆ ಕೀಬೋರ್ಡಿಸ್ಟ್ ಯಾವಾಗಲೂ ಅವರು ಹುಡುಗರಾದ್ರೆ, ಯಂಗ್ಸ್ಟರ್ಸ್ ಆದ್ರೆ ಅವರೆಲ್ಲ ಆ ತರ ಪ್ರೋಗ್ರಾಮಿಂಗ್ ಮಾಡ್ತಾರೆ, ಸಾಂಗಿಗೆ ಹೊಸ ಕಲರ್ ಕೊಡ್ತಾರೆ. ಆಗ ನನಗೆ BJ Bharat ಸಿಕ್ಕದ. ಅದು ಅದಕ್ಕೆ ಮುಂಚೆ ಒಂದು ಬಾಲ ಗಾಯಕ ಆದಾಗಿಂದ ನನಗೆ ಪರಿಚಯ. ನಂದು ಜಗ್ಗೇಶ್ ಅವ್ರದ್ದು ಪಟ್ನಕ್ ಬಂದ ಪುಟ್ಟ ಫಿಲ್ಮಿಗೆ ಬಾಲ ಗಾಯಕನಾಗಿ ಹಾಡಿದ್ದ. ಅದಾದ್ಮೇಲೆ ಬೆಳೀತಾ ಬೆಳೀತಾ ಅವ್ನು ಕೀಬೋರ್ಡಿಸ್ಟು, ಸಿಂಗರ್ ಎಲ್ಲ ಆದ. ಅದು ನನಗೆ ಒಂಥರ ಖುಷಿ ಆಯ್ತು. ಸೊ ಕರಿಯ I love you ಆಗ್ಲಿ, ನೋಡಯ್ಯ ಕೋಟೆಲಿಂಗವೇ ಹಾಡಿಗೆಲ್ಲ ಪ್ರೋಗ್ರಾಮಿಂಗ್, ಕೀಬೋರ್ಡ್ ಪ್ರೋಗ್ರಾಮಿಂಗ್ ಮಾಡಿದ್ದು ಭರತ್. ಇವತ್ತು ನನಗೆ ಖುಷಿ ಆಗ್ತಾ ಇದೆ, Duniya 2ಗೆ ಅವನೇ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾನೆ. ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಮೂಲಕ ಅವನು ಇಂಡಿಪೆಂಡೆಂಟ್, ಅದೆಲ್ಲ ಫಸ್ಟ್ ಫಿಲ್ಮ್. ಸೊ ಅದರಲ್ಲೂ ಕೂಡ ಪ್ರೂವ್ ಮಾಡ್ದ, ಸಕ್ಸಸ್ ಫಿಲ್ಮ್ ಆಯ್ತು ಅದು. ಸೊ Duniya 2 ಅಲ್ಲಿ ಈಗ ಈ ಒಂದು ಚಿತ್ರ ಸಿದ್ದರಾಜ್ ಅವರಿಗೆ ಮತ್ತೆ Duniya 2 ಕೂಡ ಯಶಸ್ವಿ ಆಗ್ಲಿ.
ದುನಿಯಾದ ನೆನಪುಗಳನ್ನ ಹಾಗೆ ಮೆಲುಕಾಗ್ತಾ ಮುಂದಕ್ಕೆ ಹೋಗೋದಕ್ಕೆ ಸತ್ಯ ಹೆಗಡೆ ಸರ್ ದಯವಿಟ್ಟು.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತದೆ ದುನಿಯಾ 10 ವರ್ಷ ಪೂರೈಸಿದ್ದಕ್ಕೆ. ನನಗೆ ಇವತ್ತು ದಿನ ಏನಂದ್ರೆ ಈ ರಿಲೀಸ್ ದಿನ ನಾನು ಎಲ್ರೂ ಇದ್ರು, ನಾನು ಇಲ್ಲಾಗಿದ್ದೆ ಆ ದಿನ, ರಿಲೀಸ್ ದಿನ. ಸೊ ತುಂಬಾ ಮಿಸ್ ಮಾಡ್ಕೊಂಡಿದ್ದೆ ನಾನು ರಿಲೀಸಿಗೆ ಇಲ್ಲ ಅಂತ. ಯಾಕಂದ್ರೆ ಎಲ್ರೂ ಅದನ್ನ ಎಷ್ಟು ಎಕ್ಸೈಟ್ ಆಗಿ ಹೇಳೋದಂದ್ರೆ, ಛೇ ಇದೊಂದು ದಿನ ಎಲ್ಲದರಲ್ಲೂ ಇದೆ, ಇದೊಂದು ಇಲ್ಲ ಅಂತ ನಾನು ತುಂಬಾನೇ ಕೊರಗ್ತಾ ಇದ್ದೆ. ಬಟ್ ಇವತ್ತು 10 ವರ್ಷ ಪೂರೈಸಿದಾಗ ಈ ಮತ್ತೆ ಸೇರಿ ನೋಡಿದ್ರೆ ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಅವಾಗ ನಾನು ಗಣೇಶ್ ಪಿಕ್ಚರ್, ಗಣೇಶ್ ಅವ್ರದ್ದು ಹುಡುಗಾಟ ಪಿಕ್ಚರ್ ಶೂಟಿಂಗ್ ಕಾಸರಗೋಡಲ್ಲಿದ್ದೆ. ಬಟ್ ಎಲ್ಲ ನನ್ನ ಮನಸ್ಸು ಇಲ್ಲಿ ಮೆಜೆಸ್ಟಿಕ್ ಥಿಯೇಟರ್ ಅಲ್ಲಿ ಏನಾಗ್ತಾ ಇದೆ, ಯಾಕಂದ್ರೆ ನಾವೇನ್ ಕನಸು ಕಂಡಿದ್ದು ಏನಾಗತ್ತೆ ಅನ್ನೋದ್ರ ಮೇಲೆ ಇತ್ತು. ಒಂದೂವರೆಗಿಂದ ಒಂದು ಫೋನ್ ಬಂದಾಗ ಆಗಿದ್ದ ಖುಷಿ ಹೇಳಕ್ಕೆ ಆಗಲ್ಲ, ಅಷ್ಟು ಒಂದು ಇದಿತ್ತು. ಬಟ್ ನಾನ್ ಇಲ್ಲಿ ಏನ್ ಸಂಭ್ರಮ ಆಯ್ತು ಅಂತ ಚಂದ್ರು ಅವರೆಲ್ಲ ಅವತ್ತು ಖುಷಿ ಪಟ್ಟಿದ್ದು, ಅವ್ರ ಬಾಯಿಂದ ಕೇಳಿದಾಗೆಲ್ಲ ಛೇ ಅದೊಂದ್ ದಿನ ನಾನು ಇಲ್ಲಾಗಿದ್ನಲ್ಲ, ಎಷ್ಟೊಂದು ಮಿಸ್ ಮಾಡ್ಕೊಂಡ್ಬಿಟ್ಟೆ ಅಂತ ಅನ್ಸಿತ್ತು. ಬಟ್ ಅದಕ್ಕಿಂತ ನಮ್ಗೆ ಸಕ್ಸಸ್ ಯಾವಾಗ ಅನ್ಸಿತ್ತು ಅಂದ್ರೆ, ಇದೇ ತರ ಒಂದು ಪ್ರೆಸ್ ಮೀಟ್ ಅಲ್ಲಿ ನಾವು ರೇಣುಕಾಂಬದಲ್ಲಿ ಟ್ರೈಲರ್ ರಿಲೀಸ್ ಮಾಡಿದ್ವಿ. ಅವತ್ತು ಟ್ರೈಲರ್ ನೋಡಿ ಏನು 6 ತಿಂಗಳಾದ್ಮೇಲೆ ರಿಲೀಸ್ ಆಗಿತ್ತು. ಬಟ್ ಅವಾಗ ಕೊಟ್ಟಿರೋ ಎಲ್ಲ ನಿಮ್ಮ ಫೀಡ್ಬ್ಯಾಕ್ ಮತ್ತೆ ಅವಾಗ ಏನ್ ಬ್ಲೆಸ್ ಮಾಡಿದ್ರಲ್ಲ, ಆ ರಿಸಲ್ಟ್ ಸಿನಿಮಾ ಬಂದಿರೋದಕ್ಕೆ ನಿಮ್ಮ ಆ ಬ್ಲೆಸ್ಸಿಂಗಿಗೆ ನಾನು ಇವತ್ತು ಚಿರಋಣಿ ಆಗಿದ್ದೀನಿ. ಇನ್ನೇನ್ ಹೇಳ್ಬೇಕಂದ್ರೆ, ದುನಿಯಾ ಮಾಡ್ಬೇಕಾದ್ರೆ ಅದೇ ಬಜೆಟ್ ಚಿಕ್ಕದಿತ್ತು, ಬಟ್ ಕನಸು ತುಂಬಾ ದೊಡ್ಡದಿತ್ತು. ಅದೇ ತರ ಮತ್ತೆ ಹೊಸಬ್ರ ತಂಡ ಸೇರ್ಕೊಂಡ್ ಮಾಡಿದ್ದೇವೆ. ನಮ್ದು ಒಂದು ದುನಿಯಾದಿಂದ ನಮ್ಮೆಲ್ಲರ ದುನಿಯಾ ಚೇಂಜ್ ಆಗಿದೆ. ಅದಾದ್ಮೇಲೆ ಕಂಟಿನ್ಯೂಸ್ ಆಗಿ 10 ವರ್ಷ ಸತತವಾಗಿ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಇದೇ ಆಶೀರ್ವಾದ ನನ್ನ ಮೇಲೆ ಸದಾ ಇರ್ಲಿ, ನಮ್ಮ ಟೀಮ್ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. Duniya 2 ತಂಡ ಅದೇ ತರ ಕಷ್ಟಪಟ್ಟು ಅವರು ತುಂಬಾ ಸಿನಿಮಾ ಅಂದ್ರೆ ಇನ್ಸ್ಪೈರ್ ಆಗ್ಬಿಟ್ಟು ಒಂದು ಇದೇ ತರ ಟ್ರೆಂಡ್ ಸೆಟ್ಟಿಂಗ್ ಸಿನಿಮಾ ಮಾಡ್ಬೇಕಂತ ಪ್ರಯತ್ನ ಮಾಡಿದ್ದಾರೆ. ಆ ತಂಡಕ್ಕೆ ಮತ್ತೆ ಸಿದ್ದರಾಜು ಸರ್ಗೆ ಒಳ್ಳೇದಾಗ್ಲಿ, ನಮ್ಮ ಚಿಕ್ಕು ಯೋಗೇಶ್ಗೆ ಒಳ್ಳೇದಾಗ್ಲಿ, ಯಾವಾಗ್ಲೂ ಅವನಿಗೆ ನಗ್ನಗ್ತಾ ಇರ್ಲಿ ಅಂತ ಕೇಳ್ತೀನಿ.
Super sir. ಇದು ನಿಜವಾದ ಮೆಮೊರೀಸ್, ಕಣ್ಣು ಒದ್ದೆ ಮಾಡ್ಕೊಂಡಿದ್ರೆ ಸತ್ಯ ಹೆಗ್ಡೆ ಸರ್. ಸರ್.
ಎಲ್ರಿಗೂ ನಮಸ್ಕಾರ. ಯಾವಾಗ ನನ್ನ ಕೈ ಮೈಕ್ ಬಂದ ತಕ್ಷಣ ಒಂದ್ ಕಡೆ ಹೆಂಡತಿ, ಒಂದ್ ಕಡೆ ಮಗ, ಜಾಸ್ತಿ ಮಾತಾಡ್ಬೇಡ್ರಿ, ತುಂಬಾ ಅದು ಅಲ್ಲ, ನಾನು ಯಾಕೆ ಮಾತಾಡಬಾರ್ದು ಅನ್ನೋದು, ಅವ್ರಿಗೆ ಮಾತಾಡ್ತಾನೆ ಮಾತಾಡ್ಬಾರ್ದು ಅನ್ನೋದು ತುಂಬ ಜನ ಗೊತ್ತಿದೆ, ಕೆಲವು ಗೊತ್ತಿಲ್ಲದೆ ಇರ್ಬೋದು. ನಾವು 2005 ಸಿನಿಮಾ ಶುರು ಮಾಡಿ 2007 ದುನಿಯಾ ರಿಲೀಸ್ ಮಾಡೋ ಅಷ್ಟೊತ್ತಿಗೆ ನಾವು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ, ಎಲ್ಲರೂ ಶ್ರಮ. ನಮ್ಮ ಲೋಕೇಶ್ ಸರ್, ನಾವು ಜೊತೆಗೆ ನಮ್ಮ ಮಾವ ಶ್ರೀ ರುದ್ರಪ್ಪನವರು ಒಂದು 16 ಲಕ್ಷ ರೂಪಾಯಿ ಕೊಟ್ಟಿದ್ರು. ನಮ್ಮ ಶ್ರೀಮಾನ್ ಶ್ರೀ ದುನಿಯಾ ವಿಜಯ್ ಅಪ್ಪ ಕೂಡ ಫಸ್ಟ್ ಅಡ್ವಾನ್ಸ್ ಕೊಟ್ಟು ನಮ್ಮ ಹತ್ರ ಸಿನಿಮಾ ಬಂದಿದ್ರು. ನಾನು ಇವಾಗ ಎಲ್ಲೇ ಘಂಟಾಘೋಷವಾಗಿ ಹೇಳ್ತೀನಿ, ಅವರು ಕೂಡ ಒಬ್ಬ ಸಹ ನಿರ್ಮಾಪಕರಾಗಿದ್ದವರು. ನಮ್ಮ ಸಿನಿಮಾ ದುನಿಯಾ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ರು, ಅದನ್ನೇ ಜನ ಅಷ್ಟೇ ಪ್ರೀತಿಯಿಂದ ತಗೊಂಡು ನಮ್ಮನ್ನೆಲ್ಲ ಫಸ್ಟ್ ಡೇ ಮಾರ್ನಿಂಗ್ ಶೋ ಇಂದಾನೇ ದುನಿಯಾನ ಮೇಲೆ ತಗೊಂಡೋಗಿ ನಮ್ಮನ್ನು ಕೂಡ ಮೇಲೆ ಬರೋ ತರ ಮಾಡಿದ್ರು. ಎಲ್ರಿಗೂ ಧನ್ಯವಾದಗಳು. ಇವತ್ತು 10 ವರ್ಷ ತುಂಬಾ ಖುಷಿ ಆಗತ್ತೆ. ನಾವು 10 ವರ್ಷದ ಒಂದು ನೆನ್ಸ್ಕೊಳ್ಳೋ ಟೈಮು ಮತ್ತು Duniya 2 ಬಗ್ಗೆ ಮಾತಾಡೋ ಅವಕಾಶ ನಮ್ಮೆಲ್ರಿಗೂ ಸಿಕ್ಕಿದೆ. ಜೊತೆಗೆ ನಾವು ಹೆಗ್ಡೆ ಸರ್ ಒಂದ್ಸರಿ ಮನೆಯಲ್ಲ ಸಿಕ್ಕಿದಾಗ, ಸರ್ ನಾವೆಲ್ಲ ಒಂದ್ಸರಿ ಸೇರೋಣ 21ನೇ ತಾರೀಕು ನಮ್ದು ನಾವೆಲ್ಲ ಸೇರಿ 10 ವರ್ಷ ಸಿನಿಮಾ ಮಾಡಿ 10 ವರ್ಷ ಆಗಿದೆ ಅಂತ ತುಂಬಾ ಹೇಳಿದ ತಕ್ಷಣ ಖುಷಿ ಆಯ್ತು ನನಗೆ ಕೂಡ. ಸರ್ ಹೇಳಿದೆ ನಾನು, ಸರ್ ನನಗೆ ಗೊತ್ತಿರೋ ಎಲ್ಲ ಕರಿತೀನಿ, ಕೆಲವರು ನಮ್ಮ ಹತ್ರ ಮಾತಾಡಲ್ಲ ಅಂತ ನೀವು ಕರಿಬೇಕು, ನಾನು ಕರೆದ್ರೆ ಎಲ್ಲಾರು ಕರಿತೀನಿ ಅಂತ ಹೇಳಿದ್ರು ಸರ್. ಹೇಳಿದ್ದೆ ನಾನು ಎಲ್ಲರನ್ನೂ ಕರೆದೆ, ಇವತ್ತು ಯಾರನ್ನೂ ಬಿಟ್ಟಿಲ್ಲ, ಎಕ್ಸೆಪ್ಟ್ ದುನಿಯಾ ವಿಜಯ್ ಅವರು ಬಂದ್ಬಿಟ್ಟು ಉಳಿದ್ರೆ ಎಲ್ಲರನ್ನೂ ಕರೆದೆ. ಅದರಲ್ಲಿ ನಮ್ಮ ಮನೋಹರ್ ಸರ್ ಮೊದಲೇ ಬಂದು ಹೇಳಿದ್ರು, ಇಷ್ಟು ವರ್ಷ ಆದ್ಮೇಲೆ ಯಾರು ಈ ತರ ಒಂದು ಕರೆದು ನಮ್ಮನ್ನು ಇದು ಮಾಡಿಲ್ಲ ಅಂತ. ತುಂಬಾ ಖುಷಿಯಾದ ವಿಷಯ. ಹೆಗ್ಡೆ ಸರ್ ಬಂದಿದ್ದಾರೆ, ನಮ್ಮ ಚಂದ್ರು ಬಂದಿದ್ದಾರೆ, ನಮ್ಮ ಮಾಮ ಬಂದಿದ್ದಾರೆ. ಯಾರು ಬಂದಿಲ್ಲ ಅನ್ನೋದಕ್ಕಿಂತ ಅವ್ರವ್ರ ಕೆಲಸ ಏನೇನಿರುತ್ತೆ, ಅವ್ರು ಬಂದಿಲ್ಲ ಅಂತೇಳಿ ಯಾವುದೇ ರೀತಿ ಬೇಸರ ಇಲ್ಲ ಅವ್ರ ಮೇಲೆ. ಅವ್ರ ಅವತ್ತೇನ್ ನಮ್ಮನ್ನೆಲ್ಲ ಒಂದು ಒಳ್ಳೆ ದಾರಿಲಿ ಕರ್ಕೊಂಡು ಪ್ರತಿಯೊಬ್ಬರು ಸಣ್ಣ ನಮ್ಮ ಸರ್ ಲೋಕೇಶ್ ಸರ್ ಹೇಳಿದ್ರು ಹಸಿವು ಅಂತ. ಹಸಿವು ಅಂದ್ರೆ ಹೊಟ್ಟೆ ಹಸಿವಲ್ಲ, ಕೆಲಸದ ಹಸಿವು ಪ್ರತಿಯೊಬ್ಬರಿಗಿತ್ತು. ದುನಿಯಾ ಮಾಡ್ಬೇಕಾದ್ರೆ ನಾನ್ ಗೆಲ್ಬೇಕು, ನಾನ್ ಗೆಲ್ಬೇಕು, ನಾವು ಗೆಲ್ಬೇಕು ಅನ್ನೋದಿಲ್ಲ. ನಾನು ಯಾವತ್ತೂ ನಮ್ಮ ನಿರ್ದೇಶಕರಿಗೆ ನಮ್ಮ ಹೊಸ, ನಾನು ನಮ್ಮ ಬ್ಯಾನರ್ 6 ಸಿನಿಮಾ ಮಾಡಿದೀವಿ, 6 ಸಿನಿಮಾಗೂ 6 ಡೈರೆಕ್ಟರ್ ಹೊಸಬರನ್ನೇ ಕರೆದು ಕೆಲಸ ಕೊಟ್ಟಿದ್ದೀವಿ, ಎಲ್ಲರೂ ಗೆದ್ದಿದ್ದಾರೆ.
ಇಲ್ಲಿ ಪಾಪ ಕಡಿಪುಡಿ ಚಂದ್ರ ಸರ್ ಶಕೆ ಅಂತ ಹೇಳಿ ನಾನು ಫ್ಯಾನ್ ಹಾಕ್ಸಿ ಎಲ್ಲ ಆಯ್ತು. ಆದ್ರೆ ಈಗ ಒಬ್ರು ಬರ್ತಾರೆ, ಶೋ ಸ್ಟಾಪರ್ ಅಂತ ಕರಿತೀವಿ ಅವ್ರನ್ನ, ಅಂಬುಜ ಅವರು. ಎಲ್ಲ ಆದ್ಮೇಲೆ ಕರೆಕ್ಟ್ ಆಗಿ ನಿರ್ಮಾಪಕಿ ಅಂಬುಜ ಅವರೇ, ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಪ್ಲೀಸ್, ದಯವಿಟ್ಟು ಬನ್ನಿ.
ಬೇಕಾ?
ಸೊ ಎಲ್ಲರೂ ಪ್ರೀತಿಯಿಂದ ಮಮ್ಮಿ ಅಂತಾನೆ ಕರೀತಾರೆ, ಕಾಣಿಸಲ್ಲ ಯಾವ ಆಂಗಲ್ ಇಂದ ಮಮ್ಮಿ ಅಂತ. ಅಂಬುಜ ದಯವಿಟ್ಟು ಪ್ಲೀಸ್ ಮಾತಾಡಕ್ಕೆ. ದುನಿಯಾದ ನೆನಪುಗಳನ್ನ ಮತ್ತೆ ಇಲ್ಲಿ ರೀಲಿವ್ ಮಾಡ್ತಾ ಇದೀವಿ. 10 ವರ್ಷ ಆಯ್ತು ದುನಿಯಾ ಅಂಡ್ Duniya 2 ಆ ಜರ್ನಿ ಪ್ಲೀಸ್. ಹೌದು, ಅಳಂಗಿಲ್ಲ.
ಎಲ್ರಿಗೂ ನಮಸ್ಕಾರ. ನಾವು ದುನಿಯಾ ಸಿನಿಮಾ ಶುರು ಮಾಡಿದ್ದು ಈ 10 ವರ್ಷಗಳ ಮುಂಚೆ ನಾವಿದು ಶುರು ಮಾಡಿದ್ದು.
ಸುಮಾರು ಜನಕ್ಕೆ ಇವತ್ತು ದುನಿಯಾ ಅಂತ ಹೆಸರು ಮುಂದೆ ಇದ್ರೇನೆ ಅವ್ರನ್ನ ಗುರುತಿಸೋದು. ಅದ್ ಮಾತ್ರ ತುಂಬಾ ಸಂತೋಷ ಆಗುತ್ತೆ. ಅದ್ರ ಜೊತೆ ಅದರಲ್ಲಿ ನಾವು ಕೂಡ ದುನಿಯಾ ಪ್ರೊಡ್ಯೂಸರ್ ಸಿದ್ದರಾಜು, ದುನಿಯಾ ಸಿನಿಮಾ ಖ್ಯಾತಿಯ ಲೂಸ್ ಮಾದ ಯೋಗಿ ಅಂತ ಕರೀತಾರೆ. ಮತ್ತೆ ದುನಿಯಾ ವಿಜಿ, ದುನಿಯಾ ಸೂರಿ, ದುನಿಯಾ ರಶ್ಮಿ ಮತ್ತೆ ದುನಿಯಾ ಸತ್ಯ ಹೆಗ್ಡೆ ಈ ತರ ಎಲ್ಲ ಹೇಳ್ತಾರೆ. ಅವಾಗ ಯಾರಿಗೂ ಗುರ್ತಿರ್ಲಿಲ್ಲ. ಇವತ್ತು ಪ್ರಪಂಚದ ಕರ್ನಾಟಕದಾದ್ಯಂತ ಅವರನ್ನ ದುನಿಯಾ ಹೆಸರಿಂದ ಗುರುತಿಸ್ತಾರೆ. ನಮ್ಗೆ ತುಂಬಾ ಸಂತೋಷ. ಕನ್ನಡ ಇಂಡಸ್ಟ್ರಿಯವರು ನಮ್ಗೆ ಅದೊಂದು ಕೊಡುಗೆ ಕೊಟ್ಟಿರೋದು ಬಹಳ ಸಂತೋಷ. ಮತ್ತೆ ಅವತ್ತು ನಮ್ಮ ಜೊತೆ ಕೆಲಸ ಮಾಡಿದಂತ ಪ್ರಕಾಶ್ ಅಣ್ಣ ಅವ್ರು ನಮ್ಮ ಜೊತೆ ಇದ್ದಾರೆ, ಮನೋಹರ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಮನೋಹರ್ ಸರ್ ಅವರು ಸಿಟ್ ಮಾಡ್ಕೊಂಡ್ಬಿಟ್ಟಿದ್ರು, ನೋಡಯ್ಯ ಕ್ವಾಟೆ ಲಿಂಗವೇ ಹಾಡನ್ನ ರೆಕಾರ್ಡ್ ಮಾಡಿ, ಅದೇನದು ಕ್ವಾಟೆ ಲಿಂಗವೇ ಹೆಂಗಿದೆ, ಕೆಟ್ಟ ಕೆಟ್ಟದಾಗಿದೆ, ಅದು ಬೇಡ ಹಾಕಿ ಅಂತ. ಆ ಹಾಡು ಎಷ್ಟು ಹೆಸರು ಮಾಡ್ತು ಅಂತ ಎಲ್ಲರಿಗೂ ಗೊತ್ತಿದೆ.